ಎಲ್ಲೆದಳಕಿ ಎಲ್ಲೆದಳು ನನ್ನ ಅಲಕಟ ಲವ್ವರ, ಎಲ್ಲೆದಳಕಿ ಎಲ್ಲೆದಳು ನನ್ನ ಅಲಕಟ ಲವ್ವರ, ಆಕಿ ಕೊಡಕ ಕಾದು ಇರ್ತೀನಿ ಮಾಡ್ತಾಳ. ಥೂ ಅವನ ಕಾಲೇಜ್ ಕಾಲೇಜ್ಗಂತ ಬಂದ್ರ ಈ ಹಾಳಾದ ಮಾಸ್ತರ್ಗಳ ಕಾಟ ಅಲ್ರಿ. ಆ ಮೀಟಿಂಗ ಈ ಮೀಟಿಂಗ್ ಅಂತ ಹೇಳಿ ನಮ್ಮ ಮಾರ್ತೆ ಕೊಟ್ಟೆಗೆ ಅಂತ ಕ್ರೂಸರ್ ತೊಗೊಂಡು ಬಾಲಾಜಿ ತಿರುಪತಿ ಭಾಗ್ಯನಹಳ್ಳಿಗೆ ಹೋಗ್ತಾರ ಅಲ್ರಿ. ನಮಗೆ ಅಡ್ವಾನ್ಸ್ ಯಾನ್ರಿ ಹೇಳಿದ್ರ ಅಂದ್ರ ನಾವು ಬಿ ಅವ್ರ ಸಂಗಡ ಬರ್ತಿದೇವಲ್ಲ ರೊಕ್ಕಿದ್ರ, ಇಲ್ಲಿಕಂದ್ರ ಆ ಹಿಂದಿನ ಸಂಧ್ಯಾಗ ಹೋಗಿ ಯಾವಾದ್ರ ಒಂದು ಹಕ್ಕಿಗೆ ಲೈನ್ರೇ ಹೊಡಿತಿದೆವು ಅಲ್ರಿ. ಇನ್ನು ಇದೇ ಟೈಮ್ದಾಗ ಒಂದು ಹುಡುಗಿ ಸಿಕ್ಕಿತ್ತು. ನಾ ನಿನಕ ಹೆಚ್ಚಿಗೆ ಪ್ರೀತಿಸ್ತೀನಿ ಅಂತ ಕೈ ಕೊಟ್ಟು ಹೋದಾಕಿ ಇನ್ನೂ ಬರ್ಲಿಲ್ಲಲ್ಲ. ಬರ್ಲಿ ಬರ್ಲಿ, ನಾವು ಬಂದ ಬಳಕ ಒಂದು ಕೈ ನೋಡಿದ್ರ ಆಯ್ತು.
ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ, ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕೈಯಾಗೊಂದು ವಾಚ್ ಮಾಡ್ಯಾನೋ, ನಮ್ಮ ನಾಟಕ ಹುಡುಗ ಕೈಯಾಗೊಂದು ವಾಚ್ ಮಾಡ್ಯಾನೋ. ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ, ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಟೇಜಿನಾಗ ಜೀಪ್ ನಡ್ಸ್ಯಾನೋ, ನಮ್ಮ ಅತ್ತಿ ಮಗ ಟೇಜಿನಾಗ ಜೀಪ್ ನಡ್ಸ್ಯಾನೋ. ಹಲೋ ಮಿಸ್ಟರ್, ಯಾರೇ ನೀವು? ನಿಮ್ಗ ಹೇಳೋದು ರೀ ಮಿಸ್ಟರ್. ಹಲೋ, ಈಗಿನ ಕಾಲದ ಹುಡುಗರು ಹಿಂಗ ನೋಡ್ರಿ, ಮನ್ಯಾಗ ಸಾಲಿ ಕಲ್ಸಕ್ ತಂದೆ ತಾಯಿ ಕಳ್ಸಿದ್ರ ಸಾಲಿ ಕಲಿಯೋದು ಬಿಟ್ಟು ಹಿಂಗ ರಸ್ತಾದ ಮ್ಯಾಗ ಹುಡುಗ್ಯಾರ ಬೆನ್ ಹತ್ತಿ ತಿರ್ಗ್ಯಾಡ್ತಾರ. ಹಲೋ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ನಿಂದ್ರಿ.
ಅಲ ಏನು ಅವನ ಆಗಳಿನ ನೋಡಕ್ ಹತ್ತಿದಿ, ಬಿಡ ಬಿಡ ಅಂತ ಎಟ್ಟ ಹರ್ಕೊಳಕ್ ಹತ್ತಿದಿ. ಅಲ ಏನು ಅವನ ಮೊದಲೇ ಹೇಳಿದ್ರ ಅಳಗೆ ಹದಿ ಬಿಡ್ತಿದಲ್ಲ.
Who are you?
ಅಲ ಏನು ಅವನ ಈ ಶಿರ್ವಾಡಿ ಒಳಗ ಮಂದಿಗ ಕನ್ನಡ ಬರೋದೇ ಭಾಳ ಇದು. ನೀ ಅದರ ಇಂಗ್ಲೀಷ್ದಾಗ ಹೊಡ್ಯಾಕತ್ತಿದಿ. ಹಾ, ನಮ್ಮ ಓಂಕಾರ ಪಟ್ನೆ ನಂಗ. ಹಾ, ಇಂಗ್ಲೀಷ್ ಅಂದ್ರೆ ಇಲ್ಲಿ ಪಾರ್ವ ಪಕ್ಕ ಇಂಗ್ಲೀಷ್ ಪಿಕ್ಚರ್ ನೋಡ್ತಾರ, ಅದಕ್ಕೆ ಬಿಟ್ಟು ಮತ್ತೆ ನೋಡಲ್ಲ. ಅಂದಂಗ ತುಮಾರ ನಮ್ ಕ್ಯಾ
ನಾನು ಅಲ್ಲ ಮಾರಾಯ, ನಾನು ಅದನ್ನ ಕೇಳಿದ್ದು, ನೀವ್ ಯಾರು ಅಂತ. ಯಾಕ ಇಂಗ್ಲಿಷ್ ತಿಳಿದಿಲ್ಲೇನ ಮತ್ತ?
ಅಲ್ಲ ಇನ್ನು ಅವನ
ಈಗಿನ ಕಾಲದ ಹುಡುಗರು ಹಿಂಗ ನೋಡ್ರಿ, ಸಾಲಿ ಕಲಿತಾರೋ ಮತ್ತೆ ಏನಾರ ಕಾಯ್ತಾರೋ ಏನೋ.
ನಾನು ಆವಾಗಿನ ನೋಡಕತ್ತೀನಿ, ಹುಡುಗರ ಬಗ್ಗೆ ಬಹಳ ಪರ್ಪಸ್ ಆಗಿ ಮಾತಾಡಕತ್ತಿದಿಲ್ಲ. ನೀ ಏನು ಹಳ್ಳಿ ಮೇಷ್ಟ್ರ ಏನು ಇಂಗ್ಲೀಷ್ದು?
ನಾನು ಅದನ್ನ ಕೇಳಿ ನೋ ಮಾರಾಯ, ನೀ ಯಾರಂತ ಹೇಳಲ್ಲ.
ತುಮಾರ ನಾಮ್ ಕ್ಯಾ ಪೈಲಾ ಓ ಬೋಲ್.
ಮೇರಾ ನಾಮ್ ಕಮಲಿ ಹೇ.
ಬಾ ಬಾ ಬಾ, ಎಷ್ಟು ಖುಷಿ ಆತಾಳ ನೋಡ್ರಿ ನಿನ್ನಿನಕಿ ಪೇಕ್ಷೆ ಇವತ್ತಿನಕಿ. ಆ ಅಲ್ಲ ಏನು ಅವನ ತುಮಾರ ನಾಮ್ ಕಮಲಿ. ಅದ ಏನತ್ತಾರ ಜಗ್ ಹೊಡೆದ್ರ ಜಿಗದ್ ಬರ್ತಾಳ ನೋಡ್ರಿ ಆಕಿ, ಹಂಗೆ ಬಂದಾಳ ಆಕಿ. ನನ್ನ ಹೆಸರ ಕಮಲಾ ಅಂತ, Kallya ಅಂತ, ಸಾರಿ ಕಮಲಿ.
ಹಾ, ಏನ ನೀ ನನ್ನ ಹೆಸರು ಇಟ್ಕೊಂಡೆ ಮಗನ?
ಏ ಇಲ್ಲ, ಕಮಲಿ Kallya, ಕಮಲಿ Kallya. ಅಬಾ ಬಾಬಾ ಬಾಬಾ, ಯಾನು ಬರೋಬ್ಬರಿ ಮಾಡಿ ಸಿಟ್ಟಂಗೆ ಹೆಸರತ್ ನೋಡ್ರಿ ಇಬ್ಬರದು.
ಅಲ್ಲ, ನೀ ಕೇಳಿದ್ದು ಆತು, ನಾ ಹೇಳಿದ್ದು ಆತು, ಸರಿ ದಾರಿ ಬಿಟ್ಟ ಹೋಗ.
ಅಲ್ಲ ಏನು ಕಮಲ ನಿನ್ನ ಈ ಗೆಟಪ್, ಈ ನಿನ್ನ ಗೆಟಪ್ ನಿಂದು ನೋಡೋದು ಬಳಕ ನಂದು ಕಣ್ಣ ಪಳ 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 ಪಳ.
ಅಂದಂಗ ನೀ ಯಾಕೆ ಇಲ್ಲಿ ನಿಂತಿ?
ಅವ್ರ ಭಾಷೆದಾಗ ಹೇಳ್ಯಾ ನನ್ನ ಭಾಷೆದಾಗ ಹೇಳಿ?
ಏನ?
ಅವ್ರ ಭಾಷೆದಾಗ ಹೇಳ ನನ್ನ ಭಾಷೆದಾಗ?
ಇಲ್ಲ, ಯಾವ ಭಾಷೆದಾಗ ಹೇಳ್ತಿ ಹೇಳು, ನಂಗೆ ಎಲ್ಲಾ ಭಾಷೆ ತಿಳಿತಾವ.
ಏ ಬ್ಯಾಡ ಬ್ಯಾಡ, ಮತ್ತೆ ಅವ್ರ ಭಾಷೆದಾಗ ಹೇಳಿದ್ರೆ ಬೇರೆ ಆಗ್ತದ.
ಹಾ,
ನಾನಿಂದ ದಾರಿ ಕಾಯಕತ್ತೀನಿ.
ಅಲ್ಲ, ನನ್ ದಾರಿ ನೀ ಯಾಕೆ ಕಾಯಕತ್ತಿ?
ಯಪ್ಪ, ಇದ್ಯಾಕೆ ಅಲ್ಲ, ಒಂದು ಸುಂದರವಾದ ಹುಡುಗ ಒಂದು ಹುಡುಗಿಯನ್ನ ಕೇಳದ ಮ್ಯಾಲ ನಿನ್ಗೆ ಇಷ್ಟು ಬಿ ಅಕ್ಕಲಿಲ್ಲ ಏನು? ಹಾ, ನಂದು ಓಲ್ಡ್ ಫಿಗರ್ ಬರ್ತದ ಅಂತ ತಿಳ್ಕೊಂಡು ನಾ ಇಲ್ಲಿ ನಿಂತೀನಿ.
ಹಾ
ಆ ನಿನ್ಗಿಟ್ಟು ಬಿ ತಿಳಿಯೋದಿಲ್ಲ ಏನು?
ನೋಡ್ರಿ, ನೀವ್ ಈ ಹುಡುಗಿ ಪ್ರೀತಿಸ್ತಾಳ ಅಂತ ಹೇಳಿ ಈಗಿನ ಹಿಂದ ಬಿದ್ರ ಸಿಗೋದು ನಾನಲ್ಲ, ಮೂರ್ ಹಾದಿ ಮಣ್ಣ.
ಯಾ ಯಾಕ ಯಾಕ ಕಮ್ಲಿ ಏನಾಯ್ತು? ನನ್ನ ಫೇರ್ ಅಂಡ್ ಲವ್ಲಿ.
ಮನಸ್ನ್ಯಾಗ ಮನಸ್ನ್ಯಾಗ ಇಟ್ಕೋಬೇಕು ಮಾತ, ಮತ್ ಯಾರ ಮುಂದೆ ಹೇಳಬಾರ್ದಂದೆ.
ಮತ್ತೆ ಯಾರ ಮುಂದೆ ಹೇಳಿ? ನೀ ಹೇಳದ್ ಬಳಕೆ ಇವೆಲ್ಲ ಆತವ, ಒಂದಕ್ಕೊಂದು ಜೋಡ್ತಾವ.
ಏನಾಗ್ತತಿ?
ಅದ್ಯಾನಂತರ ಒಂದಕ್ಕೊಂದು ಸಮುದ್ರ ಕೂಡಿದ ಮ್ಯಾಲೆ ಏನಿದ್ದದು ಫಿಕ್ಸಿಂಗ್.
ತಿರ್ಗ ಆಗ್ತೈತಿ, ಪೂರಾ ಜೀವನ ಪೂರ್ತಿ ಹಾಳ ಆಕೈತಿ.
ಹಂಗಾದ್ರ ಹೊಡಿ ಒಂದು.
ಏನ ಚಂದ ಕಾಣತೀಯೇ ಪೋರಿ, ನನ್ನ ನಾಜುಕ ನಾರಿ, ಎಷ್ಟು ಚಂದ ಕಾಣತಿಯೇ ಪೋರಿ ನನ್ನ ನಾಜುಕ ನಾರಿ. ಏನು ಚಂದ ಕಾಣತಿಯೇ ಪೋರಿ ನನ್ನ ನಾಜುಕ ನಾರಿ, ಎಷ್ಟು ಚಂದ ಕಾಣತಿಯೇ ಪೋರಿ ನನ್ನ ನಾಜುಕ ನಾರಿ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನ್ನ ಸೇಬು ಹಣ್ಣ. ರಾಧಿಕ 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 ಪಂಡಿತ ಇದ್ದಂಗ ನೀನ, ರಾಧಿಕ ಪಂಡಿತ ಇದ್ದಂಗ ನೀನ, ನಿನ್ನ ನೋಡಿ ಹುಡುಗರು ಕಲಿತರ ಚೊಂಡ ಚೊಂಡ ಚೊಂಡ. ಏನ ಚಂದ, ಏನ ಚಂದ ಕಾಣತಿಯೇ ಪೋರಿ ನನ್ನ ನಾಜುಕ ನಾರಿ, ಎಷ್ಟು ಚಂದ ಕಾಣತಿಯೇ ಪೋರಿ ನನ್ನ ನಾಜುಕ ನಾರಿ. ತುಂಬಿದ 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 ಗಲ್ಲದ ಕೊಡಲಿಲ್ಲ ಬೆಲ್ಲ, ನಿನ್ನ ನೋಡಿ ಹುಡುಗರು ಸರಲ್ಲ. ತುಂಬಿದ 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 ಗಲ್ಲದ ಕೊಡಲಿಲ್ಲ ಬೆಲ್ಲ, ನಿನ್ನ ನೋಡಿ ಹುಡುಗರು ಕಣ್ಣ ಹೊಡೆಯ ಮಡ ಹುಡುಗಿಯಗಳೆಲ್ಲ, ಕಣ್ಣ ಹೊಡೆಯ ಮಡ ಹುಡುಗಿಯಗಳೆಲ್ಲ, ನಿನಗ ತೋರತೀನಿ ವಾಡಿಯ ಕಿಲ್ಲ. ಏನ ಚಂದ, ಏನು ಚಂದ, ಏನು ಚಂದ ಕಾಣತಿಯೇ ಪೋರಿ ನನ್ನ ನಾಜುಕ ನಾರಿ, ಎಷ್ಟು ಚಂದ ಕಾಣತಿಯೇ ಪೋರಿ ನನ್ನ ಕೆಂಪನ ಹುಡುಗಿ ಕೊಡಲಿನ ಗಡಿಗೆ ನನ್ನ ಶಿಖವ ದಾಟಿ ಹೋದಿ. ಕೆಂಪನ ಕೆಂಪನ.